ಹೇಳೋ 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 ಹೇಳೋ.
ಅಮ್ಮ ಅಮ್ಮ
ಅಮ್ಮ ಅಲ್ಲ. A plus B into A minus B is equal to
S plus A plus B
A square minus B square is equal to is equal to is equal to.
A plus into
Screwdriver ಅಲ್ಲ, ಕಟಿಂಗ್ ಪ್ಲೇಯರ್ ಅಲ್ಲ, ಪ್ಯಾನರ್ ಅಲ್ಲ. ಗೆಟಪ್. ಹೇಳು ಹೇಳು. ನಿನಗೆ ಬೀಜಗಣಿತ ಯಾಕೆ ಬರೋದಿಲ್ಲ ಗೊತ್ತಾ? ನಿನ್ನ ತಲೆ ತುಂಬಾ ಲದ್ದಿ ತುಂಬಿದೆ. ಹೋಗಿ ಆ ಪೊಲೀಸ್ನವನ ಮಗ ಪ್ರಕಾಶನ್ ಕುಂಡಿ ಕೆಳಗೆ ತೂರ್ಕೊಂಡು ಬಾ, ಆಗ ಸ್ವಲ್ಪ ಬುದ್ಧಿ ಬರುತ್ತೆ. ಅಳಬೇಡ ಅಳಬೇಡ.
ಸುಂದರಿ.
ಯಾರು ಮಾಡಿದ್ದು?
ನಾನೇಮ್ಮ ಮಾಡಿದ್ದು.
ಅಯ್ಯೋ ನನ್ ಕಂದ. ಏ ರೀ, ನಮ್ ತೀರ್ಥ ಕಂಡಿಡ್ದಿದ್ದು ಎಷ್ಟ್ ಚೆನ್ನಾಗ್ ಹಾಡುತ್ತೆ ನೋಡಿ.
ರೇಡಿಯೋ ಕಂಡು ಹಿಡಿದಿದ್ದು ಇವನಲ್ಲ, ಮಾರ್ಕೋನಿ.
ರೀ ರೀ ರೀ, ಏನ್ರಿ ನೀವು?
ಬಿಡು.
ಏನ್ ಭಾವ ನೀನು, ಅವನ್ ಯಾಕೆ ಸುಮ್ಮನೆ ಗೋಳಾಡಿಸ್ತೀಯ?
ನಿನ್ ಗೊತ್ತಾ ಗಣಿತದಲ್ಲಿ ಇವನು ಎಷ್ಟು ತಗೊಂಡಿದ್ದಾನೆ? ಏ ಹೇಳೋ, ಎಷ್ಟು ತಗೊಂಡಿದ್ಯೋ?
Just pass.
Pass ಆಗಿದ್ದಾನಲ್ಲ.
ಸಾಲದು. ಒಬ್ಬ PC ಮಗ ಗಣಿತದಲ್ಲಿ 100ಕ್ಕೆ 100 ತೆಗೆದಿದ್ದಾನೆ. ಗಣಿತದ ಮೇಷ್ಟ್ರ ಮಗ 100ಕ್ಕೆ 100 ತೆಗಿಲೇಬೇಕು.
ನಿನ್ ಮಗ ಗಣಿತದಲ್ಲಿ 100ಕ್ಕೆ 100 ಮಾರ್ಕ್ಸ್ ತೆಗೆದೇ ಇದ್ರೆ ಏನ್ ಪ್ರಪಂಚ ಪ್ರಳಯ ಆಗ್ಬಿಡುತ್ತಾ?
ಪ್ರಳಯ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಲೆಕ್ಕಾಚಾರವಾಗಿ ಪ್ರಪಂಚ ನಡೀದೇ ಹೋದ್ರೆ ಎಲ್ಲವೂ ಸೊನ್ನೆನೆ. ಇಂಥ ರೇಡಿಯೋ 100 ರೂಪಾಯಿ ಬಿಸಾಕಿದ್ರೆ ಸಿಗುತ್ತೆ ಈಗಿನ ಕಾಲದಲ್ಲಿ. ಆದರೆ ಸರಿಯಾಗಿ ಓದದೆ ಇವನು ಫೇಲ್ ಆದ್ರೆ ಕಳೆದ ವರ್ಷ ಮತ್ತೆ ಬರುತ್ತಾ? ರೇಡಿಯೋ ಕಂಡು ಹಿಡಿತಾನಂತೆ.
ಮಕ್ಕಳೇ, ನಾನು ಬೆಂಕಿಂಗ್ ಶಾಸ್ತ್ರಿ ಮಾತಾಡ್ತಾ ಇದ್ದೀನಿ. ಭೂಮಿ ಯಾತ್ರ ಮೇಲೆ ನಿಂತಿದೆ?
ಭೂಮಿ ಯಾತ್ರ ಮೇಲೆ ನಿಂತಿಲ್ಲ, ನಾವು ಭೂಮಿ ಮೇಲೆ ನಿಂತಿದ್ದೀವಿ.
ಅಯ್ಯೋ, ಶಾಸ್ತ್ರಿಗಳು ಬಂದ್ಬಿಟ್ರು. Good morning sir.
Good morning, ಕೂತ್ಕೊಳ್ಳಿ.
ಯಾರೋ ಬರ್ದಿದ್ದು ಅದನ್ನ?
ಗೊತ್ತಿಲ್ಲ.
ಒಳ್ಳೆ ಮಾತಿನಲ್ಲಿ ಯಾರು ಬರ್ದಿದ್ದು ಹೇಳು.
ಗೊತ್ತಿಲ್ಲ
ಸರ್. ನಾನೇ ಸರ್ ಬರ್ದಿದ್ದು.
ಬನ್ನಿ ಮಂಡಿ ಮೇಲೆ. ಅಣಗಿಸ್ತೀಯಾ? ಒಂದು ಸಿಂಪಲ್ ಸಮ್ ಕೇಳ್ತೀನಿ, ಉತ್ತರ ಹೇಳು. 3 - 4 whole square is equal to?
3 - 4 whole square is equal to 3 - 4 whole square.
ಹೇಳು. ನೀನು ಹೇಳು. 3 - 4 square is equal to
3 3 square minus plus R.
Prakash ನೀನು ಹೇಳು.
3 square plus 2 into 3 into 4 plus 4 square is equal to 1.
ನೋಡಿದ್ಯಾ? ಕಾಲ್ ಕೆಳಗೆ ನುಗ್ಗು ಅವನ. ಬಾ, ನಡಿ. ನೋವಾಗ್ಲಿ ಅಂತಾನೆ ನಿಲ್ಸಿರೋದು. ನೋವಾದ್ರೇನೆ ನಿನಗೆ ಬುದ್ಧಿ ಬರೋದು, ನೀನ್ ಚೆನ್ನಾಗಿ ಓದೋದು, ನೀನ್ ಸುಳ್ಳು ಹೇಳೋದು ತಪ್ಪು ಅಂತ ಗೊತ್ತಾಗೋದು. ಇವತ್ತಿಡೀ ದಿನ ಹೀಗೆ ನಿಂತ್ಕೊಂಡೆ ಎಲ್ಲಾ ಪೀರಿಯಡ್ಗಳಿಗೆ ನೀನೇ ಬೆಲ್ ಹೊಡಿಬೇಕು.
ಅಂಕಲ್ ನೋವಾಗುತ್ತೆ ಅಂಕಲ್.
ತುಂಬಾ ಚೆನ್ನಾಗಿದೆ. ನಮಸ್ಕಾರ.
ನಮಸ್ಕಾರ
ಸರ್. ಬಂದ್ರು. ನಿಲ್ಸಿ ನಿಲ್ಸಿ.
ತುಂಬಾ ಚೆನ್ನಾಗಿದೆ. ಯಾರು ಮಾಡಿದ್ದು?
ಅದು
ನಾನೇ ಸರ್.
ನೀನಾ? ಇಂಥ ಚಿಕ್ಕ ವಯಸ್ಸಲ್ಲಿ ಎಂತ ಅದ್ಭುತ ಶೋಧನೆ ಮಾಡಿದ್ಯಾ? ಮುಂದೆ ಏನಾಗಬೇಕು ಅಂತ ಇದೆಯಾ?
ಸರ್, CV Raman ತರ, ಥಾಮಸ್ ಆಲ್ವಾ ಎಡಿಸನ್ ತರ ಆಗ್ಬೇಕು ಅಂತೀನಿ.
ಇದೊಂದು ಚಿಕ್ಕ ಕಾಣಿಕೆ
ಸರ್. ಈತ ನಮ್ಮ ಹೆಡ್ ಮಾಸ್ಟರ್ ಶಾಸ್ತ್ರಿಗಳ ಮಗ.
ಶಾಸ್ತ್ರಿಗಳ ಮಗನ?
ಹೌದು ಸರ್.
ಇದರಿಂದ ನಮ್ಮ ಸ್ಕೂಲ್ಗೆ ಬಹಳ ಒಳ್ಳೆ ಹೆಸರು ಬರುತ್ತೆ. ವಂಡರ್ಫುಲ್.
ನಮಸ್ತೆ ಸರ್.
ನನಗೆ ಅವಮಾನ ಮಾಡಬೇಕು ಅಂತ ಇದನ್ನ ಮಾಡಿದ್ಯಾ?
ಅವಮಾನ ಮಾಡಕ್ಕಂತಲ್ಲಪ್ಪ, ಸ್ಕೂಲ್ಗೆ ಒಳ್ಳೇದಾಗ್ಲಿ ಅಂತ ಮಾಡ್ದೆ.
ಮತ್ತೆ ಸ್ಕೂಲಿಗೆ ಒಳ್ಳೇದ್ ಮಾಡೋಕ್ ನೀನ್ ಯಾರೋ? ನಿನ್ ಕೆಲಸ ನೋಡು ನೀನು.
ಸರ್.
ಅಪ್ಪ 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 ಬೇಡ ಅಪ್ಪ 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 ಬೇಡ ಅಪ್ಪ.
ನನ್ನ ಮಾತು ಕೇಳಿ.
ಅಯ್ಯೋ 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 ಅಯ್ಯೋ.
ಕರೆದ್ರಂತೆ.
ಹಾ, ನಾರಾಯಣ್ ಶಾಸ್ತ್ರಿಗಳೇ, ನೀವು ತುಂಬಾ ಬುದ್ಧಿವಂತರು, ಸಭ್ಯರು. ಇಷ್ಟೊಂದು ಕೇವಲವಾಗಿ ನಡ್ಕೋಬಾರ್ದಾಗಿತ್ತು. ನಿಮ್ಮ ಮಗ ಎಂಥ ಅದ್ಭುತವಾದ ಕ್ರಿಯೇಷನ್ ಮಾಡಿದ್ದಾನೆ. ಅವನು ತುಂಬಾ ದೊಡ್ಡ ವ್ಯಕ್ತಿಯಾಗಿ ಬೆಳೀತಾನೆ. ಅವನು ಡಿಸ್ಕರೇಜ್ ಮಾಡಬಾರ್ದು, ಎಂಕರೇಜ್ ಮಾಡಬೇಕು.
ಅವನು ನನ್ನ ಮಗ. ಅವನನ್ನು ಹೇಗೆ ಬೆಳೆಸಬೇಕು ಅನ್ನೋದು ನನಗೆ ಗೊತ್ತಿದೆ. ಬೇಕಾದ್ರೆ ನಾನು ಅವನನ್ನು ಬೇರೆ ಸ್ಕೂಲಿಗೆ ಸೇರಿಸ್ತೇನೆ.
ನೀವು ಹೀಗೆಲ್ಲ ಮಾತಾಡಿದ್ರೆ ಸಂಸ್ಥೆ ಮುಖ್ಯಸ್ಥನಾಗೊಬ್ಬ ವಿದ್ಯಾರ್ಥಿಗೆ ಹಿಂಸಿಸಿ ಅವಮಾನ ಮಾಡಿದ್ದಕ್ಕೆ ಏನು ಆಕ್ಷನ್ ತಗೋಬೇಕೋ ಅದನ್ನ ತಗೋಬೇಕಾಗತ್ತೆ.
ನಾನು ಈ ಸಂಸ್ಥೆ ಹೆಡ್ ಮಾಸ್ಟರ್ ಆಗಿದ್ದೀನಿ. ನನಗೂ ಒಂದು ಮಾತು ಹೇಳೋದಿದೆ. ನೀವು ನನ್ನ ಮೇಲೆ ಅಂಥ ಆ್ಯಕ್ಷನ್ ತೊಗೊಳೋಕೆ ಮುಂಚೆನೆ ನಾನೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ.
ಸರ್, ಅವ್ರ ಹತ್ರ ಯಾಕೆ ಹಾಗೆ ಮಾತಾಡಿದ್ರಿ?
ನಾನು ತಲೆ ಕೆಟ್ಟವನು ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಏಟ್ ಬಿದ್ರೇನೆ ಮುಂದೆ ಹೋಗೋ ಎತ್ತದು. ನೋಡಿ, 8ನೇ ಕ್ಲಾಸ್ ಓದೋ ಹುಡುಗನ ಜಾಮೆಟ್ರಿ ಬಾಕ್ಸಲ್ಲಿ ಸ್ಕ್ರೂ ಡ್ರೈವರು ಇದೆಲ್ಲ ನೋಡಿ ನೋಡಿ. ಇದು ಅವನ ಸ್ಟಡಿ ಟೇಬಲ್ಲು, ಇದು ಅವನ ರೂಮು.
ಸರ್, ಅವನಿಗೆ ಇದ್ರಲ್ಲಿ ಆಸಕ್ತಿ ಇದ್ರೆ ಇದ್ರಲ್ಲೇ ಮುಂದುವರಿಲಿ ಬಿಡಿ.
ಸಾಧ್ಯವಿಲ್ಲ. ನಾನು ಗಣಿತದ ಮೇಷ್ಟ್ರು. ಅವನು ನನ್ನ ಹಾಗೆ ಗಣಿತದಲ್ಲಿ ಮೇಧಾವಿ ಆಗಬೇಕು. ನೀವು ಅವನ ಕ್ಲಾಸ್ ಟೀಚರು. ಹೇಳಿ, ಅವನು ಈ ವರ್ಷ ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾನೆ?
45% ತಗೊಂಡಿದ್ದಾನೆ.
ನನಗೊಂದು ಉಪಕಾರ ಮಾಡ್ತೀರಾ? ಅವನನ್ನು ಈ ವರ್ಷ ಫೇಲ್ ಮಾಡಿ.
ಸರ್, ಪಾಸ್ ಆಗಿರೋ ಹುಡುಗನ್ನ ಫೇಲ್ ಹೇಗೆ ಸರ್ ಮಾಡೋದು?
ಮಾಡಬೇಕು. ಈ ಮಾತನ್ನು ನಾನು ಮೇಷ್ಟ್ರಾಗಿ ಹೇಳ್ತಾ ಇಲ್ಲ, ಅವನ ತಂದೆಯಾಗಿ ಹೇಳ್ತಿದ್ದೀನಿ. ಅವನು ಅವನಿಗಿಂತ ಚಿಕ್ಕವ್ರ ಜೊತೆ ಕೂತು ಓದಿದಾಗಲೇ ಅವನಿಗೆ ಬುದ್ಧಿ ಬರೋದು. ಮುಂದಿನ ವರ್ಷ ಒಳ್ಳೆ ಮಾರ್ಕ್ಸ್ ತಗೋತಾನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತಾರೆ.
ಅಲ್ಲಪ್ಪ,
ಯಾಕೆ ಸರ್ ಈ ತರ ಮಾಡ್ಬಿಟ್ರಿ? ನಮ್ಮಪ್ಪಂಗ್ ಮಾತ್ರ ಇಷ್ಟ ಇಲ್ಲ ಅನ್ಕೊಂಡಿದ್ದೆ, ಆದ್ರೆ ಈಗ ಗೊತ್ತಾಯ್ತು ನನ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ.
ಹರಿಬೇಡ್ವೋ ಹರಿಬೇಡ್ವೋ, ತೀರ್ಥ ತೀರ್ಥ ನನ್ ಏ.
ಇನ್ನೊಂದು ಸರ್, ನನಗ್ ಮೋಸ ಮಾಡ್ದಂಗೆ ಇನ್ಯಾವ ಹುಡ್ಗನ್ ಭವಿಷ್ಯನೂ ಹಾಳು ಮಾಡ್ಬೇಡಿ ಸರ್. ಓಯ್ ಪ್ರಕಾಶ,
ಏನೋ ತೀರ್ಥ?
ಬಾರ ಇಲ್ಲಿ.
ಏನೋ?
ಎಷ್ಟೋ ನಿಂಗ್ ಗಣಿತದಲ್ಲಿ ಮಾರ್ಕ್ಸು?
100ಕ್ಕೆ 100.
ಎಲ್ಲಿ ಕೈ ತೋರ್ಸು.
ಹ್ಮ್.
ನಿನ್ನಿಂದ ತಾನೇ ನಮ್ಮಪ್ಪ ನಂಗೆ ಹೊಡಿಯೋದು. ಇನ್ಮೇಲೆ ನಾನಲ್ಲ ಕಣೋ ನಮ್ಮಪ್ಪಂಗ್ ಮಗ, ನೀನು.
ನಿಮ್ಮ ಮಗನ ಕೈಗೆ ಕಂಪಾಸಿಂದ ಚುಚ್ಚಿ ಓಡೋದು ಇವನು. ಇನ್ನು ಇವನನ್ನು ತಿದ್ದೋಕೆ ನನ್ನ ಕೈಲಿ ಆಗೋದಿಲ್ಲ. ನಿಮ್ಮ ರಿಮಾಂಡ್ ಹೋಮೇ ಇವನಿಗೆ ಸರಿಯಾದ ಪಾಠಶಾಲೆ. ಏನ್ ಮಾಡ್ತೀರೋ ಮಾಡಿ.
ತೀರ್ಥ, ಸಮಾಧಾನ ಮಾಡ್ಕೊಳ್ಳೋ. ನಿನ್ನಷ್ಟೇ ದುಃಖ ಬೇಜಾರು ನನಗೂ ಆಗಿದೆ. ನಿಮ್ಮಪ್ಪ ಮಾಡಿದ್ದಂತೂ ಅಕ್ಷಮ್ಯ. ಇದೇನು ಹೊಸ್ತಲ್ಲ ಬಿಡು. ಅದಕ್ಕೋಸ್ಕರ ಮನ್ಸು ಚಿಕ್ಕದ್ ಮಾಡ್ಕೊಂಡು ನೀನ್ ಯಾಕೆ ಬಂದಿಲ್ ಕೂತಿದ್ಯಾ? ನಡ್ನಡಿ ಮನೆಗೆ ಹೋಗೋಣ. ಹೇಳೋ
ನೀ ನಡೀನಿ, ನೀ ನಡಿ ನೀನು.
ಹೇಳೋ, ಮಗು ತರ ಹಠ ಮಾಡ್ಬೇಡ, ಹೇಳು.
ಸರ್ ನಮಸ್ಕಾರ.
ಒಂದು ಸಲ ನಿಮ್ ಸಂಬಂಧ ಬೇಡ ಅಂತ ಹೇಳಾಯ್ತಲ್ಲ, ಮತ್ತೇನ್ ಗಲಾಟೆ ಮಾಡಕ್ ಬಂದಿದ್ಯಾ?
ಸರ್ ಇಲ್ಲ, ಗಲಾಟೆ ಎಲ್ಲ ನಾನು ನೋಡಿ, ತಪ್ಪು ನಾನು ಮಾಡಿದ್ದೀನಿ, ನನ್ನ ತಂಗಿ ಅಲ್ಲ. ದೊಡ್ಡ ಮನ್ಸು ಮಾಡಿ ಮದುವೆಗೆ ಒಪ್ಕೊಳ್ಳಿ
ನಿನ್ನ ಯಾವ ಕತೆನೂ ನಾವು ಕೇಳೋದಕ್ಕೆ ರೆಡಿ ಇಲ್ಲ. ಈ ಮದುವೆ ನಡೆಯುವಂಥದ್ದಲ್ಲ, ಸುಮ್ಮನೆ ಹೋಗಯ್ಯ.
ಸರ್. ಇನ್ನೊಂದ್ಸತಿ ಯೋಚನೆ ಮಾಡಿ, ನನ್ನ ತಂಗಿದೇನು ತಪ್ಪಿಲ್ಲ. ನಾನು
ನೋಡಪ್ಪ, ನಾವು ಹೇಳ್ದಷ್ಟು ಕೇಳು. ಈ ಸಂಬಂಧ ಇಷ್ಟ ಇಲ್ಲ ಅಂದ್ರೆ ಹೊರಟೋಗ್ಬಿಡ್ಬೇಕಷ್ಟೇ.
What a surprise! ಯಾವಾಗ ಬಂದ್ರಿ? ಏನಾಗ್ಲೇ ಹೊರಟು ನಿಂತ್ಬಿಟ್ಟಿದ್ದೀರಾ? ಬನ್ನಿ ಒಳಗಡೆ ಹೋಗೋಣ.
ಪರವಾಗಿಲ್ಲ. ತಾವು ಪ್ರೀತಿಯಿಂದ ನನ್ನ ತಂಗಿ ಕೊಟ್ಟಿದ್ದ ಉಡುಗೊರೆ ಅಂತೆ. ಸಂಬಂಧನೇ ಕೂಡ್ಲಿಲ್ಲ ಅಂದ್ಮೇಲೆ ನಮ್ಮ ಹತ್ರ ಇರೋ ಸರಿ ಇರೋದಿಲ್ಲ. ತಗೊಳ್ಳಿ.
ನಿಮ್ಮ ತಂಗಿನ ಇಷ್ಟಪಟ್ಟು ನಾನು ಮದುವೆಗೆ ಒಪ್ಕೊಂಡೆ. ಆದ್ರೆ ಈಗ ಸೀರಿಯಸ್ ಆಗಿ ಲವ್ ಮಾಡ್ತಿದ್ದೀನಿ. ಅದು ನಾನ್ ಕಟ್ಟಿರೋ ಬಿಲ್ಡಿಂಗ್ ತರ ಸ್ಟ್ರಾಂಗ್ ಆಗಿ. ಹಿರಿಯ ನಿಶ್ಚಯ ಮಾಡಿರೋ ಪ್ರಕಾರ ಈ ಮದುವೆ ನಡೆದೇ ನಡೆಯುತ್ತೆ.
ಚಂದ್ರು,
ಡ್ಯಾಡಿ, ನನಗೆ ಗೊತ್ತು.
<laughs> ಕೈ ಕೊಡಿಲೆ. ಈ ಊರಲ್ಲಿ ಗಂಡೆ ತರ ನಾನು ಒಬ್ನೇ ಅನ್ಕೊಂಡಿದ್ದೆ, ತಾವು ಇದ್ದೀರಾ? ಹಾ, ಖುಷಿಯಾಗಿ ಹೋಗ್ತೀನಿ, ತುಂಬಾ ಇದೆ ಕೆಲ್ಸ. ದಮ್ ಗಂಡು ಒಪ್ಕೊಂಡಾಯ್ತು.
ಹೌದು, ಇನ್ನೇನು, ಇವಾಗ್ಲಿಂದಾನೆ 10-10 ರೂಪಾಯಿ ಕೂಡಿಟ್ರೆ ತಾನೇ ನಾಳೆ ನಮ್ಮ ಮಕ್ಳಿಗಾಗೋದು. ನೀನ್ ಮಾತಾಡಿ ಮಾತಾಡಿ ಇಡೀ ಆಸ್ತಿನೇ ಖಾಲಿ ಮಾಡೋಂಗಿದ್ಯಾ. ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಗಂಡಿನ ಕಡೆಯವರು ಮತ್ತೆ ಮದುವೆಗೆ ಒಪ್ಕೊಂಡ್ರು ಅಂತ ಖುಷಿಯಲ್ಲಿ ಚಾಕ್ಲೇಟ್ ತಿಂತಾ ಇದ್ಯಾ?
ತಗೊಳ್ಳಿಪ್ಪ.
ಹಾ, ತುಂಬಾ ಚೆನ್ನಾಗಿದೆ.
ಅಣ್ಣ ಕೊಟ್ಟಿದ್ದು.
ನಮಸ್ಕಾರ.
ನಮಸ್ಕಾರ ಕೃಷ್ಣಮೂರ್ತಿಯವರು. ಎಷ್ಟು ವರ್ಷ ಆಗೋಯ್ತು ನನ್ನ ಮುಖಾನೇ ನೋಡೋದಿಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಹೋಗಿದ್ರಿ.
ಹಾ, ನನ್ನ ಮಗಳಿಗೆ ಇದೇ ಊರಲ್ಲಿ TV anchor ಆಗಿ ಕೆಲಸ ಸಿಕ್ಕಿದೆ, ಅದಕ್ಕೆ ಬಂದ್ವಿ.
ನೀನು ನಯನ ಅಲ್ವಾ?
ಹಾ ಹಾ,
ಎಷ್ಟುದ್ದ ಬೆಳೆದ್ಬಿಟ್ಟಿದ್ಯಾ? ಏನ್ ಓದ್ತಾ ಇದೀಯಾ?
BSc visual communication.
Very good. ನನ್ನ ಮಗಳು BSc gold medalist.
ಓ ಹೌದಾ?
ಪಾಪ, ತೀರ್ಥನ್ ಜೀವನ ಹಾಳಾಗೋಯ್ತು.
ಕೃಷ್ಣಮೂರ್ತಿ, ನಾನು ನನ್ನ ಮಗ ಸತ್ತೋದ ಅಂತ ಅವನ ತಿಥಿ ಮಾಡಿ ಪಿಂಡ ಬಿಟ್ಟೆ.
ಹಳೆದನ್ನೆಲ್ಲ ನಾನು ಮರೆತು ಬಿಟ್ಟಿದ್ದೀನಿ. ದಯವಿಟ್ಟು ಅದನ್ನು ಮತ್ತೆ ಕದಕ್ಬಿಡಿ.
ನೀವು ಬದಲಾಗಿರ್ತೀರಾ ಅಂತ ಅನ್ಕೊಂಡಿದ್ದೆ.
ಒಳಗ್ ಬನ್ನಿ.
ಬೇಡಮ್ಮ, ಇನ್ನೊಂದ್ಸಾರಿ ಬರ್ತೀವಿ. ಬಾ ನೈನಾ, ಬಾ.
ಇದೇ ಗುರು.
ಏನಿದು ಬಾರು?
ಯಾರು ಏನು ಹೇಳಿದ್ರು ಕುಡಿಯೋದು ಬಿಡಲ್ಲ.
ನನ್ನೇನ್ ಯಾಕ್ರೋ ಇಲ್ಲಿ ಕರ್ಕೊಂಬಂದ್ರೆ?
ಅಯ್ಯೋ ಗುರು, ನೀನ್ ದುನಿಯಾ ಫಿಲ್ಮ್ ಹೀರೋಯಿನ್ ಮದುವೆ ಆಗ್ಬೇಕು ಅಂದ್ರೆ ಅವಳ ಮನ್ಸಿಗೆ ಇಡ್ಸಿರೋ ಕೆಲವು ಒಳ್ಳೆ ಕೆಲ್ಸಗಳನ್ನ ಮಾಡ್ಬೇಕು ಗುರು.
ಅಂತ ಒಳ್ಳೆ ಕೆಲ್ಸ ನಾನೇನಪ್ಪ ಮಾಡ್ಬೇಕು
ಗುರು? ದುನಿಯಾ ಸಿನಿಮಾದ ಹೀರೋ ಇದೇ ತರ ಬಾರಿಗೆ ಬಂದು ರೌಡಿಗಳ ಕೈಯಲ್ಲಿ ಒದೆ ತಿಂದು ಅವ್ರ ಹತ್ರ ದುಡ್ಡು ಕಿತ್ಕೊಂಡು ಹೋಗ್ತಾನೆ.
ಸೇಮ್ ಅದೇ ತರ ನೀನ್ ಒಳಗೋಗಿ ರೌಡಿಗಳ ಹತ್ರ ಚೆನ್ನಾಗಿ ಒದೆ ತಿನ್ಬೇಕು. ಆಗ ಅವ್ರು ನಿನಗ್ 3000 ರೂಪಾಯಿ ಕೊಡ್ತಾರೆ. ಅದನ್ ತಕೊಂಡ್ ಬಂದು ನಮ್ಮ ಅಕ್ಕ ಪೂರ್ಣಿ ಕೈ ಕೊಟ್ರೆ ಕಾಲೇಜ್ ಫೀಸ್ನಾದ್ರೂ ಕಟ್ಕೊಂತಾಳೆ.
ಅಯ್ಯಯ್ಯೋ, ಅವಳು ಇನ್ನೂ ಕಾಲೇಜ್ಗೆ ಫೀಸು ಕಟ್ಟೇ
ಕಟ್ಟಿಲ್ಲ ಗುರು. ನೋಡು, ನೀ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ, ಒಳಗಡೆ ಹೋಗಿ.
ಬೇಡ ಸುಮ್ಮನೆ.
ರೌಡಿ ಆಗ್ಬೇಕು ಅಂತ್ಯಾ?
ಏಯ್, ಯಾವನ ನೀನು?
ಶಿವು ಕಣ್ರಣ್ಣ.
ರೌಡಿ ಅಂತೆ ನನ್ ಮಗ. ಏನೇ ಇವಾಗ?
ನೀವೆಲ್ಲ ಸೇರಿ ಈಗ ನನಗೆ ಹೊಡಿಬೇಕು. ಒದೆ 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 ಹೊಡಿರ ಹೊಡಿರ. ಹೋಗಲ್ಲ. ಯಾಕೆ ಹೊಡಿರೋ? ಹೊಡಿಯಕ್ಕೆ ದಮ್ಮಿಲ್ವಾ ಅಥವಾ ಜೋಬಲ್ಲಿ ದುಡ್ಡಿಲ್ವಾ? ಹೊಡಿಯೋ ಹೊಡಿಯಲ್ಲ. ಹೊಡಿರೋ ಹೊಡಿಯ ಹೊಡಿಯ. ಹೊಡಿರಲೇ, ಹೊಡಿರೋ, ಹೊಡಿರೋ, ಹೊಡಿಯಲೇ, ಹೊಡಿರೋ, ಆಗಲ್ವೇನ್ರೋ, ಹೊಡಿರೋ, ಹೊಡಿರೋ. ಇದೆಲ್ಲ ಒಂದು ಟೆನ್ಷನ್.
ಗುರು ಚೆನ್ನಾಗಿ ಒದೆ ತಿಂತಾವನೆ.
ಮೆತಿ ಮೆತಿ ಮೆತಿ. ನಿನಗೆ 3000 ರೂಪಾಯಿ ವಂಚಕ್ ಆಗಿಲ್ವಲ್ಲ ಪೂರ್ಣಿ? ಯಾರದ ಏನ್ರ ಹುಡುಕ್ತಾ ಇದ್ದೀರಾ?
ಅಯ್ಯೋ ಸುಮ್ನಿರ್ ಗುರು, ಅವ್ರು ಕೊಟ್ಟು 3000 ರೂಪಾಯಿ ಹುಡುಕ್ತಾ ಇದೀನಿ.
ಲೇ, ಅವರು 3000 ರೂಪಾಯಿ ಎಲ್ರೋ ಕೊಟ್ರು, ನನ್ನ ಹತ್ರ ಇದ್ದಿದ್ 30 ರೂಪಾಯಿನು ಕಿತ್ಕೊಂಡು ಹೊಡೆದು ಕಳ್ಸಿದ್ರ.
ಮತ್ತೆ
ಲೇ, ಅವರೆಲ್ಲ ಸೇರ್ಕೊಂಡು ಹೊಡಿತಾ ಇರ್ಬೇಕಾದ್ರೆ ಒಬ್ಬ ಹೇಳ್ದ, ನಾವ್ ಎಷ್ಟು ಹೊಡೆದ್ರು ಇವನೇನು ಅಳ್ತಾನೆ ಇಲ್ವಲ್ರೋ, ಸೈಲೆಂಟ್ ಆಗಿದ್ದಾನೆ, ಎಷ್ಟು ಒಳ್ಳೆಯವನು ಅಂದ ಕಂಡ್ರು.
ಓಹೋ,
ನಾನು ದುನಿಯಾ ಪಿಕ್ಚರ್ ಶಿವನ ನೆನೆಸ್ಕೊಂಡು ಸೈಲೆಂಟ್ ಆಗಿ ಓದತ್ತಿಂದೆ ಕಂಡ್ರ. ಅಯ್ಯಪ್ಪ, ಆಹಾ ಲೇ, ಇಲ್ಲಿ ಹಿಂದೆ ಯಾಕೋ ಲೈಟ್ ಆಗಿ ಪೇನ್ ಆಗ್ತಾ ಇದೆ ನೋಡ್ರ.
ಏನಾಯ್ತು ಗುರು? ಆ, ನಿನ್ ಕಿಡ್ನಿ ಎತ್ಬಿಟ್ಟಿದ್ದಾರೆ ಗುರು.
ಕಿಡ್ನಿ ಎತ್ಬಿಟ್ಟ.